ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅಂತ ಈ ಸಂಕಲ್ಪದ ಒಂದು ಹಾದಿ ನೂರರ ಮಠದರ್ಶನವನ್ನ ಮುಟ್ತಾ ಇದೆ. ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ. ಯಾಕಂದ್ರೆ ನಾನೊಬ್ಬನೇ ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಮಾಡ್ತಿಲ್ಲ, ತಮ್ಮೆಲ್ಲರಿಗೂ ತೋರಿಸುವಂತಹ ಜವಾಬ್ದಾರಿಯನ್ನ ರಾಯರನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರಿಗೂ ಒಂದು ಈ ಮಠಗಳ ದರ್ಶನ ತೋರಿಸ್ತಾ ಇದೊಂದು ದೈವಿಕವಾದಂತಹ ಕಾರ್ಯ ನಡೀತಾ ಇದೆ. ಮತ್ತಷ್ಟು ರಾಯರ ಮಠ ತೋರಿಸ್ಬೇಕು ಅಂತ ಆಸೆ, ನನ್ನ ಜೀವನದ ಒಂದು ಆಸೆ. ಅದರ ಜೊತೆ ಜೊತೆಗೆ ರಾಯರ ಸ್ಮರಣೆ ಆಗ್ಬೋದು, ರಾಯರ ಚರಿತ್ರೆ ಆಗ್ಬೋದು, ನಮ್ಮ ಆಚಾರ ವಿಚಾರಗಳನ್ನು ತಿರುವಂತಹ ಒಂದು ಕಾರ್ಯವೇ ಚಿಂತನಾಮಂಥನ. ನಮ್ಮ ಕೃಷ್ಣಾಚಾರ್ಯರು ಬಹಳ ಒಂದು ಸಂಕ್ಷಿಪ್ತವಾಗಿ ಪ್ರತಿಯೊಂದು ವಿಷಯನ ಬೇಜಾರು ಮಾಡ್ಕೊಂಡೆ ನಮಗೋಸ್ಕರ ಟೈಮ್ ಕೊಟ್ಟು ನಿಮಗೋಸ್ಕರ ಅಲ್ಲಿ ಹೇಳ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಧನ್ಯವಾದ ಅರ್ಪಿಸ್ತೇನೆ. ನಮ್ಮ ಚಾನೆಲ್ ಅಲ್ಲಿ ನಾನು ವಿಶೇಷವಾಗಿ ನೋಡೋದಾದ್ರೆ ಬಹಳಷ್ಟು ಜನ ಆ, ಮಾಂಸಾಹಾರಿಗಳೇ ಗುರುಗಳೇ. ಸೊ ಅದರಿಂದ ಅವರೆಷ್ಟು ಮಾಡ್ತಾರೆ ಅಂದ್ರೆ ಪ್ರಶ್ನೆಗಳು ಅವ್ರು ಕೂಡ ಅವ್ರ ಕಡೆಯಿಂದ ಜಾಸ್ತಿ ಬರ್ತವೆ. ಕೆಲವೊಬ್ರು ಕೇಳ್ತಾರೆ, ಕೆಲವೊಬ್ರು ಕೇಳಿದಾಗ ಕೇಳಿಸ್ಕೊಂತಾರೆ. ಸೊ ಅದೇ ರೀತಿ ಆದಷ್ಟು ಪ್ರಶ್ನೆಯನ್ನ ಕೇಳಿ, ಯಾಕಂದ್ರೆ ನಿಮ್ಮ ಪ್ರಶ್ನೆಗಳು ನಮ್ಗೆ ಗೊತ್ತಾಗಲ್ಲ. ಆದ್ರಿಂದ ದಯವಿಟ್ಟು ಕಮೆಂಟ್ ಮೂಲಕ ಪ್ರಶ್ನೆಯನ್ನ ತಿಳಿಸಿ. ಹಾಗಾದ್ರೆ ಈ ಮಾಂಸಾಹಾರಿಗಳು ಕೂಡ ರಾಯರ ಭಕ್ತರಾಗ್ಬೋದಾ ಅಂದ್ರೆ, ರಾಯರ ಭಕ್ತರಾಗಿದ್ದಾರೆ, ಆದ್ರೆ ಅವ್ರಿಗೊಂದು ಗೊಂದಲ ಏನಪ್ಪಾ ಅಂದ್ರೆ, ಅಯ್ಯೋ ನಾವು ರಾಯರ ಫೋಟೋ ತಂದ್ಬಿಟ್ಟಿದೀವಿ, ನಾವು ಹೇಗ್ ನೋಡ್ಕೋಬೇಕು, ನಮ್ದು ಆಹಾರ ಪದ್ಧತಿ ಬೇರೆ ಹೇಗಿದೆ, ರಾಯರು ಏನನ ಇದರಿಂದ ನಮ್ಗೆ ಏನಾರ ತೊಂದರೆ ಆಗುತ್ತೋ ಏನೋ, ತುಂಬಾ ಭಯ ಇದೆ. ಸೊ ಆ ಭಯದ ನಿವಾರಣೆಗೆ ನಿಮ್ ನಿಮ್ಮ ಹತ್ರ ಒಂದು ಕೇಳುವಂತಹ ಕಾರ್ಯ ಮಾಡ್ತದೆ.
ಸುಮತಿಭಿರನುಮೇಯಂ ಶುಭ್ರಕಾಜಂ ಸಖಾಜಂ ಸುಖಮಜಮನಪಾಜಂ ಮುಕ್ತ್ಯುಪಾಜಂ ವಿಮಾಜಂ ನೃಹಜಮಹಮಮೇಜಂ ಧ್ಯೇಯಮಾಮ್ನಾಜಗೇಯಂ ಸದಜಮಸದಜೇಜಂ ಶ್ರೀಸಹಾಜಂ ಭಜೇಜಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದೊಂದು ಪ್ರಧಾನವಾದ ಪ್ರಶ್ನೆ, ಬಹಳ ಕಠಿಣವಾದ ಪ್ರಶ್ನೆ ಕೂಡ.
ಕಠಿಣ ಕೇಳಕ್ ಕೂಡ ಭಯ ಆಗುತ್ತೆ.
ಆ ಏನಂದ್ರೆ ಮಾಂಸಾಹಾರಿಗಳು ರಾಯರ ಸೇವೆಯನ್ನ ಮಾಡ್ತಾರೆ ಖಂಡಿತ, ತುಂಬಾ ಭಕ್ತರು ಅವರು.
ಹ್ಮ್ ಹ್ಮ್ ಹೌದು, ಮಾಡ್ತಾರೆ
ಮಾಂಸಾಹಾರಿಗಳು, ಸಸ್ಯಾಹಾರಿಗಳ ಬಗ್ಗೆ ಹೇಳೋದೇನ್ ಬೇಡ, ಮಾಡೇ ಮಾಡ್ತಾರೆ.
ಅವರು
ಇದು ಮಾಂಸಾಹಾರಿಗಳಾದ್ರೂ ರಾಯರ ಅನನ್ಯವಾದ ಭಕ್ತಿ ಅವರ ಮೇಲೆ.
ಇದೆ.
ಹಾಗಂತ ರಾಯರು ಏನು ಮಾಂಸ ತಿಂತಾರೆ ಹಾಗಾಗಿ ಅನುಗ್ರಹ ಮಾಡ್ಬಾರ್ದು ಅಂತಿಲ್ಲ, ಚೆನ್ನಾಗಿ ಅನುಗ್ರಹ ಮಾಡ್ತಾರೆ.
ಹ.
ನೆನಪಿಸ್ಕೊಂಡ್ ಕೂಡ್ಲೆ ಅನುಗ್ರಹವನ್ನ ಮಾಡ್ತಾರೆ. ಎಷ್ಟೋ ಬಾರಿ ಸಸ್ಯಾಹಾರಿಗಳಿಗೆ ಪರೀಕ್ಷೆ ಜಾಸ್ತಿ ಆಗಿರುತ್ತೆ ರಾಯರದು, ಆದ್ರೆ ಮಾಂಸಾಹಾರಿಗಳಿಗೆ ಪರೀಕ್ಷೆ ಆಗಿರಲ್ಲ, ಬೇಗ ಫಲ ಕೊಟ್ಬಿಡ್ತಾರೆ. ಈ ಹೆಸರೆಲ್ಲ ನೋಡಿದಾಗ ಅವ್ರಿಗೆ ಭಯ.
ಹೌದು.
ಮಾಂಸಾಹಾರಿಗಳು ಕೂಡ ನೀವು ಹೇಳಿದಾಗೆ ನಾವು ಮನೆಯಲ್ಲಿ ರಾಯರ ಚಿತ್ರವನ್ನ ತಂದಿಟ್ಕೊಳ್ತೀವಿ, ಅರ್ಚನೆ ಮಾಡ್ತೀವಿ, ಆದ್ರೆ ನಾವು ಮಾಂಸ ಸ್ವೀಕಾರ ಮಾಡ್ತೀವಿ, ಇದು ಹೇಗೆ ಹೇಗೆ ಹೊಂದಾವಣಿಸ್ಕೊಳ್ಳೋದು ಅಂತ, ಹೊಂದಾವಣಿಕೆ ಹೇಗೆ ಅಂತ. ಸಾಮಾನ್ಯವಾಗಿ ಯಾವುದೇ ಒಂದು ಮಾಂಸಾಹಾರಿಗಳಿಗೂ ಕೂಡ ಈ ಪುರಾಣಗಳಲ್ಲೆಲ್ಲ, ಅದು ಶೈವ ಪುರಾಣಗಳಲ್ಲೇ, ಅಂದ್ರೆ ಶಿವನಿಗೆ ಸಂಬಂಧಪಟ್ಟ ಪುರಾಣ, ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟ ಪುರಾಣ, ಸ್ಕಂದ ಪುರಾಣ ಅಂತ ಏನ್ ಹೇಳ್ತೀವಿ, ಗಣಪತಿ ಪುರಾಣ, ಲಿಂಗ ಪುರಾಣ, ಇದು ಯಾವುದೇ ನೋಡೋಣ, ಶಿವಭಕ್ತರು, ಶಿವನ ಭಕ್ತರಾದ್ರೂ ಕೂಡ ಅವರಿಗೆ ವ್ರತಗಳನ್ನ ಮಾಡಿದಾಗ ಮಾಂಸ ಸೇವನೆ ನಿಷಿದ್ಧ ಅಂತ ಮಾಡಿದ್ದಾರೆ ಎಲ್ಲಾ ಕಡೆ.
ಶಿವನ ಹೌದು.
ಯಾವುದೇ ಒಂದು ವ್ರತ, ಈಗ ನಾವೇನೋ ಒಂದ್ ಕೆಲಸ ಅನ್ಕೊಂಡು ಗುರುರಾಯರಿಗೆ ಅಥವಾ ಮತ್ತೊಂದು ದೇವತೆ ಶಿವನಿಗೆ ನಾವು ಆರಾಧನೆ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಮಾಡಿದಾಗ ಆ ವ್ರತದ ಸಂದರ್ಭದಲ್ಲಿ ಮಾತ್ರ ಎಷ್ಟೊಂದ ಈರುಳ್ಳಿ ಬೆಳ್ಳುಳ್ಳಿ ಅದನ್ನ ತಿನ್ಬಾರ್ದು, ನುಗ್ಗೆಕಾಯಿ, ಅನೇಕ ಕಾಯಿಗಳು ನಿಷೇಧ, ಕೋಸು, ಟೊಮ್ಯಾಟೊ, ಕ್ಯಾರೆಟ್ ವರ್ಗು.
ನಿಷಿದ್ಧ,
ನಮಗೆ ಅನಿಸ್ಬೋದು, ಆಶ್ಚರ್ಯ ಅನಿಸ್ಬೋದು, ಇವತ್ತಿನ ಕಾಲದಲ್ಲೇ ಇದು ಯಾವ್ದು ಇಲ್ದೇನೆ ಊಟ ಅನ್ನೋದೇ ಇಲ್ಲ, ಆ ತರ ತಿಂಡಿ ಯಾವ್ದು ಇಲ್ಲ. ಆದ್ರೆ ವ್ರತಕ್ರ ಕಾಲದಲ್ಲಿ ಇದನ್ನೆಲ್ಲ ತಿನ್ಬಾರ್ದು ಅಂತ ಇದೆ. ಅವುಗಳಿಗೆ ನಿಷೇಧ ಮಾಡಿದ ಮೇಲೆ ಇನ್ನು ಮಾಂಸ ಸ್ವೀಕಾರ ಅಂತೂ ಖಂಡಿತ ನಿಷಿದ್ಧನೆ.
ಖಂಡಿತ.
ಅದಲ್ಲೇ ಪುರಾಣಗಳ ಪ್ರಕಾರ ಮಾಂಸಾಹಾರಿಗಳಿಗೆ ನಿಯಮ, ಸಸ್ಯಾಹಾರಿಗಳಿಗೆ ಅಂತಾನೆ ಮಾಂಸ ಸಸ್ಯಾಹಾರಿಗಳಂತೂ ಸರ್ವತಾ ನಿಷಿದ್ಧ, ಅವ್ರು ತಗೊಳ್ಳೋದೇ ಇಲ್ಲ.
ಹೌದು.
ಮಾಂಸಾಹಾರಿಗಳು ಕೂಡ ವ್ರತಾಚರಣೆಯ ಸಂದರ್ಭದಲ್ಲಿ ಈ ಮಾಂಸವನ್ನ ಸ್ವೀಕಾರ ಮಾಡಬಾರ್ದು. ಹಾಗಾದ್ರೆ ನಮ್ಗೆ ಗೊಂದಲವಾಗೋದು ಒಂದೇ, ಪ್ರತಿನಿತ್ಯ ಈಗ ರಾಯರ ಪೂಜೆ ಮಾಡ್ತೀವಿ ನಾವು, ಆಗ ಮಾಂಸಾಹಾರ ಇವಾಗ ತಿನ್ಬೇಕೋ ಬೇಡವೋ?
ಮಾಡಿ.
ಅದೇನಂದ್ರೆ, ಒಬ್ಬ ರಾಜ ಹೋದ ರಾಯರ ಬಳಿ, ನಾವು ಕೇಳಿರ್ತೀವಿ ಪ್ರಸಿದ್ಧವಾದ ಘಟನೆ. ಅವನು ಹೋಗಿ ರಾಯರ ಮುಂದೆ ನೈವೇದ್ಯಕ್ಕೆ ಅಂತ ಇಟ್ಟ, ಪರೀಕ್ಷೆ ಮಾಡ್ಲಿಕ್ಕೆ ಅಂತ ಇಟ್ಟದ್ ಮಾಂಸವನ್ನ ಇಟ್ಟ. ಆಮೇಲೆ ವಸ್ತ್ರ ಹಾಕಿ ಮುಚ್ಚಿಟ್ಟಿದ್ರ, ಆದ್ರೆ ಗೊತ್ತಾಗ್ಬಾರ್ದು ಇವ್ರನ್ನ ನೋಡೋಣ ಅಂತ. ಮಾಡಿದವನು ಗೊತ್ತು, ಮ್ಲೇಚ್ಛ ರಾಜ ಒಬ್ಬ. ಆದ್ಮೇಲೆ ಅವನು ಭಕ್ತನಾಗ್ಬಿಟ್ಟ, ಯಾಕಂದ್ರೆ ಅವನು ಮಾಂಸಾಹಾರ ಸ್ವೀಕಾರ ಮಾಡೋನೆ, ಅವನು ಹೋಗಿ ಇಟ್ಟ. ಆದ್ರೆ ರಾಯರು ಸ್ವೀಕಾರ ಮಾಡ್ತಾರ? ಇಲ್ಲ. ಅವ್ರಿಗೆ ಏನ್ ಬೇಕೋ ಹಾಗೆ ಸ್ವೀಕಾರ ಮಾಡ್ತಾರೆ. ಅವ್ರ ಮುಂದೆ ಇಟ್ಟಾಗ ಅದನ್ನ ಹಣ್ಣಾಗಿ ಬದಲಾಯಿಸಿದ್ರು ಅಂತ ನಾವು ಕೇಳ್ತೀವಿ. ಅದೇ ನೀವು ರಾಯರಿಗೆ ಅರ್ಪಣೆ ಮಾಡ್ಬೇಕಾದ್ರೆ ವ್ರತಾಚರಣೆ ಕೈಗೊಂಡಾಗ ನೀವು ಇಡಬೇಕಾಗಿದ್ದು ಹಣ್ಣು. ಅದೇನಂದ್ರೆ ಮುಂಚೆ ಮಾಂಸಾಹಾರ ಸ್ವೀಕಾರ ಮಾಡೋದು ನಾವು ಪದ್ಧತಿ ಆಗ್ಬಿಟ್ಟಿದೆ, ಆಯಾಯ ಜನಾಂಗದ ಪದ್ಧತಿ.
ಹೌದು.
ಅದನ್ನ ನಾವು ಬೇಡ ಅಂತ ಹೇಳಲಿಕ್ಕೆ ನಮಗೆ ಹಕ್ಕಿಲ್ಲ.
ಹೌದು.
ಯಾಕಂದ್ರೆ ಭಗವಂತನೇ ಆ ರೀತಿ ವರ್ಣಗಳನ್ನ ಸೃಷ್ಟಿ ಮಾಡಿದಾನೆ, ಅವ್ರವ್ರಿಗೆ ಆಹಾರವನ್ನು ಮಾಡಿದಾನೆ. ಏನಂದ್ರೆ ಒಂದು, ಕೆಲವರು ಮಾಂಸಾಹಾರಿಗಳು ಇತ್ತೀಚಿನ ದಿವಸದಲ್ಲಿ ಸಸ್ಯಾಹಾರಿಗಳು ಆಗ್ಬಿಟ್ಟಿದ್ದಾರೆ, ಎಷ್ಟೋ ಜನ ಆಗ್ಬಿಟ್ಟಿದ್ದಾರೆ.
ಅಲ್ ಹೌದು.
ಅದಕ್ಕೆ ಕಾರಣ ಏನು ಅಂದ್ರೆ ಗುರುರಾಯರಿಗೆ ಅದು ಪ್ರೀತಿ ಅಲ್ಲ.
ಹೌದು.
ಗುರುರಾಯರು ತಾವು ಸ್ವೀಕಾರ ಮಾಡ್ತಾ ಇರ್ಲಿಲ್ಲ. ಆದ್ರಿಂದ ಗುರುರಾಯರನ್ನ ಭಜನೆ ಮಾಡೋ ನಾವು ಅವರಿಗೆ ಪ್ರೀತಿ ಆದದ್ದನ್ನ ಹಣ್ಣು ಇತ್ಯಾದಿಗಳನ್ನ ಇಡ್ಬೇಕು ಹೊರತು ನಾವು ಮಾಂಸ ಸೇವನೆ ಮಾಡ್ತಾ ಅವರಿಗೆ ಅಲ್ಲಿ ಹಣ್ಣು ಇಡ್ತಾ ನಾವು ಅದನ್ನ ಸ್ವೀಕಾರ ಮಾಡಿದ್ರೆ ಇದು ದೇವರಿಗೆ ನೈವೇದ್ಯಕ್ಕೆ ಇಡ್ಬೇಕು. ಆ ಮಾಂಸ ಇಡ್ಲಿಕ್ಕಾಗಲ್ಲ, ದೇವರು ಯಾವ ಮಾಂಸ ತಿನ್ಬೇಕು ಅಂತ. ಹಾಗೆ ಅದು ಕೂಡ ವಿಶೇಷವಾಗಿ ಗುರುಗಳು, ಆ ಗುರುಗಳಾದವರೆಲ್ಲರೂ ಕೂಡ ಮಾಂಸ ಸೇವನೆ ಅಂತೂ ಮಾಡ್ತಾ ಇರ್ಲಿಲ್ಲ. ಅವರಿಗೆ ಒಂದ್ ಇಡೋದ್ ಒಂದು, ನಾವು ತಿನ್ನೋದ್ ಮತ್ತೊಂದು ಅಂತ ಆಗುತ್ತೆ.
ಹ್ಮ್.
ಆದ್ರೆ ಇದು ಅಷ್ಟು ಉಚಿತ ಅಂತ ಕಾಣಿಸೋದಿಲ್ಲ. ಈ ನಿಟ್ಟಿನಲ್ಲಿ ನೋಡಿದಾಗ ಈ ಮಾಂಸಾಹಾರಿಗಳಿಗೆ ರಾಯರು ಒಲ್ದಿಲ್ವಾ ಅಂದ್ರೆ ನಾವು ಅದನ್ನ ಹೇಳೋದೇ ಇಲ್ಲ, ಖಂಡಿತ ಒಲ್ದಿದ್ದಾರೆ, ಅನುಗ್ರಹ ಮಾಡ್ತಾನೂ ಇದ್ದಾರೆ, ಅದರೇನ್ ಸಂಶಯ ಬೇಡ ಬೇಡ.
ಒಂದು ಹ್ಮ್.
ಆದರೆ ವ್ರತ ಕೈಗೊಂಡಾಗ ಮಾತ್ರ ಮಾಂಸ ಸೇವನೆ ಮಾತ್ರ ಖಂಡಿತ ವರ್ಜ್ಯ, ಅದನ್ನ ಬಿಡ್ಲೇಬೇಕು ಅಂತ ಅದನ್ನ ಮಾತ್ರ ಚೆನ್ನಾಗಿ ನಮ್ಮ ತಲೆ ಇಟ್ಕೊಳ್ಬೇಕು. ಅದನ್ನ ವ್ರತ ಮುಗಿಯೋವರೆಗೂ ಹಿಂದೆ ನಾವೇನ್ ಮಾಂಸಾಹಾರ ಸೇವನೆ ಮಾಡಿದ್ವಿ, ನೀವು ಪ್ರಾರ್ಥನೆ ಮಾಡ್ಕೊಬೇಕು. ಯಾಕಂದ್ರೆ ಒಂದು ಪ್ರಾಣಿ ಹಿಂಸೆ, ಅದು ಪ್ರಾಣಿ ಹಿಂಸೆ ಆದಷ್ಟು ನಾವು ಮಾಡಬಾರ್ದು. ಆ ಅಹಿಂಸಾ ಪ್ರಥಮಂ ಪುಷ್ಪಂ ಅಂತ ಹೇಳ್ತಾರೆ. ನಾವೆಲ್ಲ ದೇವರಿಗೆ ಹೂವುಗಳನ್ನ ಸಮರ್ಪಣೆ ಮಾಡ್ಬೇಕಾದ್ರೆ ಭಾಗವತದಲ್ಲಿ ಮೊದಲು ಅಹಿಂಸೆ ಅಂತ ಹೇಳ್ತಾರೆ. ಆ ಮಾಂಸಾಹಾರ ಅಂದಾಗ ನಮ್ಗೆ ಹಿಂಸೆ ಸ್ವಲ್ಪ ನೆನಪಿಗೆ ಬೇಗ ಬರುತ್ತೆ ನಮ್ಗೆ. ಹಾಗಾಗಿ ಅದರ ಪ್ರಾಯಶ್ಚಿತ್ತ ರೂಪವಾಗಾದ್ರು ಏನೋ ಈ ಜನ್ಮದಲ್ಲಿ ನಮ್ಗೆ ಆ ತರದ ಒಂದು ಪದ್ಧತಿ ಹಾಗಾಗೋಗಿದೆ, ಅದನ್ನ ಸ್ವೀಕಾರ ಮಾಡ್ತಾ ಇದೀವಿ. ಆದಷ್ಟು ಅದರಿಂದ ಆದಷ್ಟು ಅದು ಸಾಧ್ಯ ಇಲ್ಲ, ನಾವು ಹಾಗೆ ಹೇಳ್ಬಾರ್ದು, ಆದ್ರೂ ಕೂಡ ಆದಷ್ಟು ಆ ಗುರುರಾಯರ ಭಕ್ತರಾಗಿದ್ದಾಗ ಅದನ್ನ ಸೇವನೆ ಮಾಡದೇನೆ ಕಟ್ಟುನಿಟ್ಟಿನಲ್ಲಿ ನಾವು ಶಿಸ್ತು ಕ್ರಮವನ್ನ ವಹಿಸಿ ಆದಷ್ಟು ಹಣ್ಣುಗಳನ್ನ ಸೇವನೆ ಮಾಡ್ತಾ, ಬೇರೆ ಬೇರೆ ಪದಾರ್ಥನೇ ಇಲ್ಲ, ಇನ್ನು ಅದು ಮಾಂಸ ತುಂಬಾ ದೂರ ಆಗೋಯ್ತು.
ಹೌದು,
ಅದರಿಂದ ಅದು ನಾವು ನಮಗೆ ಅರ್ಥ ಆಗ್ಬೇಕು. ಅದನ್ನ ಅದನ್ನೆಲ್ಲ ನಾವು ಬಾಯಿ ಬಿಟ್ಟು ಹೇಳುವಂತದ್ದೇನಲ್ಲ, ಅದನ್ನೆಲ್ಲ ಗಮನಿಸ್ಕೊಂಡು ಗುರುರಾಯರ ಸೇವೆಯನ್ನ ಮಾಡ್ತಾ ಅವರ ಶುದ್ಧ ಪ್ರೀತಿಯನ್ನ ಸಂಪಾದನೆ ಮಾಡೋಣ. ಯಾಕಂದ್ರೆ ನಾಲ್ಕು ತರ ಆಹಾರ ತಿನ್ಬಾರ್ದು ಅಂತಿದೆ, ಭಾವದುಷ್ಟ, ಕ್ರಿಯಾದುಷ್ಟ ಅಂತೆಲ್ಲ ಇದೆ. ಈಗ ಉದಾಹರಣೆಗೆ ಹಸು ತಾನು ಕರುವನ್ನ ಹಾಕ್ತು, ಹಾಕದ ಕೂಡಲೇ ಹತ್ತು ದಿವಸದ ಒಳಗಡೆ ಏನಿದೆ ತುಂಬಾ ರುಚಿಕರವಾದ ಹಾಲು, ಅದನ್ನ ತಗೊಬೇಕು ಅಂತ ಹೋಗ್ತೀವಿ. ವಸ್ತುತ ಅದನ್ನ ನಾವು ತಗೊಳ್ಬಾರ್ದು. ಹತ್ತು ದಿವಸ ಅದ್ ಬಿಟ್ಬಿಡ್ಬೇಕಂತೆ ಕರುವಿಗೆ.
ಗಿಡ್ನಲ್ಲು
ಆ ಗಿಣ್ಣ ಹಾಲು ಅಂತ ಏನ್ ಕರಿತೀವಿ ಅದನ್ನ ಅದನ್ನ ಪೂರ್ಣ ಬಿಟ್ಬಿಡ್ಬೇಕು ಅದಕ್ಕೆ, ಅದು ಅದಕ್ಕೆ ಸೇರಿದ್ದು ಅಂತ. ಅದನ್ನೂ ಕಿತ್ಕೊಂಡು ತಿಂತೀವಿ, ಅದು ಬಹಳ ಕಾಲ ದುಷ್ಟ ಅಂತ, ಅಂತ ಆಹಾರ ತಗೊಳ್ಬಾರ್ದು. ಒಂದು ಇದೆಲ್ಲ ಸಸ್ಯಾಹಾರದಲ್ಲೂ ಕೂಡ ಕೆಲವು ಕ್ರಮ ಇದೆ. ಮತ್ತೆ ಏಕಾದಶಿ ದಿವಸ ಅನ್ನವನ್ನು ತಿನ್ನೋದು ಕಾಲದುಷ್ಟ, ಆ ಟೈಮ್ ನಲ್ಲಿ ನಾವು ಅದನ್ನ ತಿನ್ಬಾರ್ದು. ಕ್ರಿಯಾದುಷ್ಟ ಅಂತಾನು ಹೇಳ್ತಾರೆ, ಅವತ್ತು ಅಡಿಗೆ ಮಾಡೋ ಹಾಗಿಲ್ಲ, ಮನೆಯಲ್ಲಿ ಅನ್ನ ತಿನ್ಬಾರ್ದು ಅಂತೆಲ್ಲ ಇದೆ. ಈ ತರ ಅನೇಕ ವಸ್ತುಗಳು. ಮತ್ತ ಅದರಲ್ಲಿ ಆಲೂಗೆಡ್ಡೆ, ಆಲೂಗೆಡ್ಡೆ ತಿನ್ಬಾರ್ದು ಅಂತಿದೆ. ಏ ಏನು ಇರೋ ಬರೋದನ್ನೆಲ್ಲ ತಿನ್ಬಾರ್ದು ಅಂದ್ರೆ ಮತ್ತೆ ಇನ್ನೇನ್ ತಿನ್ಬೇಕು ಅಂತ ಅನ್ಸುತ್ತೆ.
ಏನ್ ತಿನ್ನೋದು?
ಅದೇನಂದ್ರೆ ಮೊಟ್ಟೆ ಆಕಾರದಲ್ಲಿ ಇದ್ರೆ ಆಲೂಗೆಡ್ಡೆ ಅದನ್ನ ತಗೊಳ್ಬೇಡಿ ಅಂತ.
ಹ್ಮ್
ಮೊಟ್ಟೆನೆ ತಿನ್ನೋರ್ಗೆ ನಾವೇನ್ ಮಾಡ್ಬೇಕು ಅಂದ್ರೆ ಮಾಂಸಾಹಾರ ಸ್ವೀಕಾರ ಮಾಡೋರ್ಗೆ ಏನ್ ಅನ್ಬೇಕು ಅಂದ್ರೆ, ಅದಕ್ಕೆ ಅದೇನಂದ್ರೆ ಶಾಸ್ತ್ರಗಳಲ್ಲಿ ವಿಭಾಗ ಅಂತೂ ಇದೆ, ಸಸ್ಯಾಹಾರಿ ಮಾಂಸಾಹಾರಿ ಅಂತ ವಿಭಾಗ ಇದೆ, ಇಲ್ಲ ಅಂತಿಲ್ಲ.
ಹ್ಮ್
ಅದನ್ನ ಅವರಿಗೂ ಕೂಡ ವ್ರತಾಚರಣೆಯಲ್ಲಿ ಮಾತ್ರ ನಿಷೇಧವನ್ನು ಹೇಳಿದ್ದಾರೆ. ಅದನ್ನ ಮಾತ್ರ ನಾವ್ ಎಂದೆಂದಿಗೂ ಪಾಲಿಸೋಣ. ಇನ್ನು ಮಿಕ್ಕಿದ್ದು ಸಂಪೂರ್ಣ ಸಸ್ಯಾಹಾರಿಗಳಾಗ ಅವರಾದ್ರೆ ಅದು ಗುರುರಾಯರ ಕೃಪೆ, ಅದು ಅವರಿಗೆ ಅವರಿಗೆ ಇಚ್ಛೆಗೆ ಸಂಬಂಧಪಟ್ಟಿದ್ದು.
ಹ್ಮ್.
ಆದಷ್ಟು ಮಾಂಸವನ್ನ ಕೆಲವು ನಿಯಮಿತ ದಿನಗಳಲ್ಲಿ ಮಾತ್ರ ಅಂತ ಮಾಡಿಕೊಂಡು ಜೀವನವನ್ನು ಸಾಗಿಸಿದ್ರೆ ಒಳ್ಳೇದು ಅಂತ ಅನಿಸ್ತಾ ಇದೆ.
ಮತ್ತೆ ಖಂಡಿತವಾಗಿ.
ಶ್ರೀಕೃಷ್ಣ ಅರ್ಪಣ.
ಮತ್ತೆ ಎಷ್ಟೋ ಭಕ್ತರು ಕೂಡ ರಾಯರು ಒಂದು ಸ್ಮರಣೆ ಬಂದಾಗ ಬಿಟ್ಟಿದ್ದಾರೆ ಕೂಡ, ಸಸ್ಯಾಹಾರಿಗಳು ಆಗ್ಬಿಟ್ಟಿದ್ದಾರೆ. ರಾಯರು ಸಂಪೂರ್ಣವಾಗಿ ಅವ್ರನ್ನ ಸಸ್ಯಾಹಾರಿ ಮಾಡಿರ್ತಾರೆ. ಕೆಲವ್ರಿಗೆ ಟೈಮ್ ತಗೊಳುತ್ತೆ. ಸೊ ಒಂದೇ ಸಲ ಬಿಡ್ಬೇಕು ಅಂದ್ರೆ ಅವ್ರ ಕಷ್ಟ ಆಗ್ಬೋದು. ಬಟ್ ಅವ್ರು ರಾಯರ್ ಭಕ್ ರಾಯರ್ ಭಕ್ತರಾದ್ಮೇಲೆ ಪ್ರಯತ್ನ ಅಂತೂ ಮಾಡ್ತಾ ಇರ್ತಾರೆ. ಸೊ ಹಾಗೆ ಈ ರಾಯರ ಸ್ಮರಣೆ ಮಾಡ್ತಾ ಇರಿ ಅಂತ. ಸೊ ಇದು ಏನು ನಿಮ್ಮ ಆಹಾರ ಪದ್ಧತಿ ಇದೆ, ಒಂದು ವ್ರತ ಟೈಮಲ್ಲಿ ನಿಮ್ಮ ಪೂಜಾ ಕೈಂಕರ್ಯದಲ್ಲಿ ಅದನ್ನ ಒಂದು ನಿಷಿದ್ಧ ಮಾಡಿಕೊಂಡು ಸಂಪೂರ್ಣವಾಗಿ ರಾಯರ ಭಕ್ತಿಯಲ್ಲಿ ತಲ್ಲೀನರಾಗಿ ಈ ಒಂದು ರಾಯರ ಸ್ಮರಣೆ ಮಾಡ್ತಾ ನಾವು ಮುಂದೆ ಸಾಗ್ಬೇಕು ಅಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ರಾಯರು ಸೀಮಿತರು, <laughs> ನಾವು ಯಾರು ಒಬ್ಬರಿಗೂ ಒಬ್ರು ಇದಲ್ಲ, ಪ್ರತಿಯೊಬ್ಬರಿಗೂ ಸಲ್ಲುವಂತವರು. ಅದರಿಂದ ರಾಯರ ಸ್ಮರಣೆ ಮಾಡಿ ಪ್ರತಿಯೊಂದು ರಾಯರ ಮಠ ದರ್ಶನವನ್ನು ನೋಡಿ ಚಿಂತನ ಮಂಥನ ಕಾರ್ಯಕ್ರಮವನ್ನು ಬಹಳಷ್ಟು ಚೆನ್ನಾಗಿ ಬರ್ತಾ ಇದೆ. ಅದನ್ನು ಕೂಡ ನೀವು ತುಳಿದು ಮತ್ತೊಬ್ಬರಿಗೂ ತಿಳಿಸುವಂತಹ ಕಾರ್ಯ ಮಾಡಿ. ಇಲ್ಲಿ ನಾವು ಊಟ ಮಾಡಿದ್ರೆ ಅಷ್ಟೇ ಅಲ್ಲ ಸಂ ನೆಮ್ಮದಿ, ಮತ್ತೊಬ್ಬರಿಗೆ ಹಸಿವಂತ ಬಂದಂತಹ ಅವರಿಗೆ ಒಂದಷ್ಟು ತುತ್ತು ನೀಡಿದ್ರೆ ನಿಮ್ಮ ಹೊಟ್ಟೆ ಪೂರ್ತಿಯಾಗಿ ಅವಾಗ ನಿಜವಾಗಿ ತುಂಬುತ್ತೆ. ಸೊ ಆದ್ರಿಂದ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಪ್ರತಿಯೊಬ್ಬರಿಗೂ ತಲುಪಿಸಿ. ನೀವೇ ನಮ್ಮ ಪ್ರತಿನಿಧಿಗಳು, ನೀವೇ ನಮ್ಮ ಸ್ಪಾನ್ಸರ್ಗಳು. ಆದ್ರಿಂದ ಪ್ರತಿಯೊಂದು Rayarabhaktha ಚಾನಲ್ನ ಪ್ರತಿಯೊಂದು ವಿಡಿಯೋವನ್ನ ಸಂಕ್ಷಿಪ್ತವಾಗಿ ನೋಡಿ, ಕೊನೆಯವರೆಗೂ ನೋಡಿ, ಮತ್ತು ಜನಕ್ಕೆ ತಲುಪಿಸಿ ಅಂತ ಹೇಳ್ತಾ ನಿಮ್ಮ ಪ್ರಾರ್ಥನೆ ಮಾಡ್ಕೊಂತೇನೆ. ರಾಘವೇಂದ್ರದ ಸ್ಮರಣೆ ಸದಾ ಇರ್ಲಿ ಅಂತ ಕೇಳ್ಕೊಂತೇನೆ. ಶ್ರೀ ರಾಘವೇಂದ್ರ ನಮಃ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.